ಭಜನಾ ಪದ. ಭಜನೆ ಮಾಡೋ ತಂಗಿ, ದುರ್ಗುಣ ಹೋಗುತ್ತಾವ ಹಿಂಗಿ. ಸಾಧು ಸಜ್ಜನರ ಚರಣಕ್ಕೆ ಬಾಗಿ, ಸಾಧು ಸಜ್ಜನರ ಚರಣಕ್ಕೆ ಬಾಗಿ, ತನುಮನದನಗಳ ಗುರುವಿಗೆ ನೀಡಿ ಭಜನೆ ಮಾಡ ತಂಗಿ, ದುರ್ಗುಣ ಹೋಗುತ್ತಾವ ಹಿಂಗಿ. ಹರಿವ ಮನಸ ಕಟ್ಟೆ, ಸದ್ಗುರುವಿನ ಚರಣ ಕಮಲ ಮುಟ್ಟೆ. ಮನಸ್ಸಿನ ಕೊನೆಯೊಳು ನಿಲ್ಲಿಸು ದೃಷ್ಟಿ, ಮನಸ್ಸಿನ ಕೊನೆಯೊಳು ನಿಲ್ಲಿಸು ದೃಷ್ಟಿ, ಶ್ರೀ ಗುರು ಚಿನ್ಮಯ ನಿನಗಗ ಭೇಟಿ. ಭಜನೆ ಮಾಡ ತಂಗಿ, ದುರ್ಗುಣ ಹೋಗುತ್ತಾವ ಹಿಂಗಿ. ಬ್ರಹ್ಮ ವಿಷ್ಣು ರುದ್ರ ಒಂದಿನ ಅವರು ಸಹಿತದ್ರ. ಮಾನವ ಜನ್ಮಿದು ಇರುವುದು ಛಿದ್ರ, ಮಾನವ ಜನ್ಮಿದು ಇರುವುದು ಛಿದ್ರ, ಕೂನದೊಳಗೆ ಹಿಡಿ ಶ್ರೀ ಗುರು ಮುದ್ರ. ಭಜನೆ ಮಾಡ ತಂಗಿ, ದುರ್ಗುಣ ಹೋಗುತ್ತಾವ ಹಿಂಗಿ. ಚಿತ್ತಶಕ್ತಿ ಕೇಳೆ, ಸತ್ಯವ ತಪ್ಪಿದರೆ ಗೋಳೆ. ಮರ್ತ್ಯದಿ ಜನ್ಮಿದು ವ್ಯರ್ಥದಿ ಹಾಳು, ಮರ್ತ್ಯದಿ ಜನ್ಮಿದು ವ್ಯರ್ಥದಿ ಹಾಳು, ಕರ್ತ ಶ್ರೀ ಗುರುವಿನ ಗುರ್ತವ ಕೇಳು. ಭಜನೆ ಮಾಡ ತಂಗಿ, ದುರ್ಗುಣ ಹೋಗುತ್ತಾವ ಹಿಂಗಿ. ಸಪ್ತ ನದಿಯ ನೀರು ಮುಂದಿನ ಸಪ್ತ ಸಗರ ಹಾರು. ಗುಪ್ತದಿ ಶ್ರೀ ಗುರು ಉನ್ಮನಿ ಸೇರು, ಗುಪ್ತದಿ ಶ್ರೀ ಗುರು ಉನ್ಮನಿ ಸೇರು, ಬೋರು ಗುಟ್ಟುತ್ತಿದೆ ಸಪ್ತ ಸಗರ. ಭಜನೆ ಮಾಡ ತಂಗಿ, ದುರ್ಗುಣ ಹೋಗುತ್ತಾವ ಹಿಂಗಿ. ಭಜನೆ ಮಾಡಿದಣಿಯೇ ಸಾಂಬನ ನಾಮ ನೆನೆದು ಕುಣಿಯೇ. ಶ್ರೀ ಗುರು ಬಲ ಭೀಮ ನಿನಗಗಿ ಹೊಣಿಯೇ, ಶ್ರೀ ಗುರು ಬಲ ಭೀಮ ನಿನಗಗಿ ಹೊಣಿ, ಆತ ಕಂಡರೆ ರತ್ನದ ಕಣಿಯೇ. ಭಜನೆ ಮಾಡು ತಂಗಿ, ದುರ್ಗುಣ ಹೋಗುತ್ತಾವ ಹಿಂಗಿ.